ಏನಿವ? ಕಳೆ ಬೀಜ ಏನಕ?
ಕಾಲು ಗಿಲ್ಗಿಕೊಂಡು ಹೊತ್ತು ಹೋಗಮಲ್ಲಂತ.
ಅಯ್ಯೋ, ನೀನು ಏನೇನು ಹಾಕಿದೆಯೋ ಸ್ವಾಮಿ.
ಇವೆಲ್ಲ ಗಲೀಜಾಗೈತ್ರಿ ಎಲ್ಲ.
ಆ ನೋಡೋರೆಲ್ಲ ಬೆಂಗಳೂರಾಗಿಂದ ಫೋನ್ ಹಾಕ್ಬೇಕು ರಾತ್ರಿ ಅವಳು ಹಾಕ್ದಂಗೆ.
ಏನಂತ?
ಏನ್ ಚಿಕ್ಕಿ, ಅಪ್ಪನ ಏನೇನೋ ಹಾಕಿಬಿಟ್ಟವನೆ ಎಲ್ಲಡಿಕೆ ಹಾಕ್ಕೊಂಡು.
ಹ್ಮ್.
ಏನಿದು ಪಟಾಕಿ ಚೀಟಿದಾ?
ಹೌದು, ಹ್ಞೂ,
ದೀಪಾವಳಿ ಪಟಾಕಿ ಚೀಟಿನ ಏನೇನು ಕೊಟ್ಟವ್ರೆ? ಎಷ್ಟು ಐಟಮು?
ಮೂವತ್ತಾರು ಐಟಮ್ ಕೊಟ್ಟಿದ್ದಾರೆ.
ಮೂವತ್ತಾರು ಐಟಮು.
ಹ್ಞೂ, ನಮ್ಮ ಯಜಮಾನ್ರನ್ನ ಎಲ್ಲ ಒಂದೊಂದು ಕೆ ಜಿ ಕೊಟ್ಟಿದ್ದಾರೆ.
ಎಲ್ಲ ಅರ್ಧ ಅರ್ಧ ಕೆ ಜಿನ, ಒಂದೊಂದು ಕೆ ಜಿನ?
ನಮ್ಮ ಮನೇಲಿ ಐನೂರು ಐನೂರು ರೂಪಾಯಿ ಕಟ್ಟಿದ್ದಾರೆ ವರ್ಷ.
ಹ್ಞೂ.
ನಮ್ಮ ಮನೆಯವರು ವರ್ಷ ಕಟ್ಬಿಟ್ಟು ಈಗ ಐಟಮ್ ಬಂದೈತೆ, ಅದನ್ನ ಭದ್ರವಾಗಿ ಎತ್ತಿಡು ಅಂದ್ರು, ನಾವ್ ಎತ್ತಿಡ್ತಾ ಇದ್ವಿ.
ಇದು ಐದು ಲೀಟ್ರ್ ಎಣ್ಣೆಗೇನಾ?
ಹ್ಮ್,
ಪಟಾಕಿ
ಅಲ್ಲಿ ಬೀರೋ ಮೇಲೆ ಇಟ್ಟಿದ್ದೀನಿ.
ಇದೇನಾ?
ಹೌದೌದು. ಮತ್ತೆ ಒಂದು ಕುಕ್ಕರ್ ಕೊಟ್ಟಿದ್ದಾರೆ.
ಒಂದ್ ಬಾಟ್ಲು ಕೊಟ್ಟವ್ರೆ.
ಎಷ್ಟು ಕೊಟ್ಟವ್ರೆ?
ಕುಕ್ಕರು. ಫೋನ್ ಬಿತ್ತು ನೋಡ್ರಿ, ಕಂಡೋರ್ ಫೋನ್ಗೆ ಬೆಲೆ ಕೊಡಿ.
ಎಲ್ಲ ಎಲ್ಲ ಒಂದ್ರ ಮುಚ್ಚಿಬಿಟ್ಟು ಒಂದ್ರ ಕಿಕ್ಕಂತ ಇಲ್ಲ.
<laughs>
ಬೆಳಗ್ಗೆ
ಜೂಜು ಆಡಬೇಡಿ, ಗೋದ್ರೇಜ್ ಹೋಮ್ ಲಾಕರ್ ಹಾಕಿಬಿಡಿ. ಇದರ ಹತ್ತು ಪಟ್ಟು ಸಾಮರ್ಥ್ಯ, ಡಿಜಿಟಲ್ ಸೆಕ್ಯೂರಿಟಿ ಮತ್ತು ಆಂಟಿ ಥೆಫ್ಟ್ ಅಲಾರ್ಮ್ ನೀಡುತ್ತದೆ ಟೆನ್ಷನ್ ಫ್ರೀ ಸೆಕ್ಯೂರಿಟಿ.
ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಅಜ್ಜಿ.
ವಾಹ್ ವಾಹ್ ವಾಹ್.
ಹಾ ಹೇಳ.
ಹೋಗಪ್ಪ ನೀನು.
ಎದಕ್ಕೆ?
ಹ್ಮ್
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
Hi friends. ದೋಸೆ
ಮ್ಯಾಲೆ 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 ಬಿಡೋದು.
ಯಾರು ಇವಾಗ ಅಕ್ಕಿ ಬರಲ್ಲ ಅಲ್ಲಿ ಪಲಾವ್ರು ಮಾಡಕ.
ಅದ್ರಡಿ ಲೆಕ್ಕಮ್ಮ, ಅದ್ರಡಿ ಲೆಕ್ಕಮ್ಮ ಹಾಕದಲ್ಲಿ ಇಕ್ಕಿದೀನಿ ನೆನ್ನೆಲ್ಲ ಕ್ಲೀನಾಗಿ ಅದ್ರಡಿ ಲೆಕ್ಕಮ್ಮ ಅಲ್ಲಿ.
ಯಾರೋ ನೆಂಟರು ಬರ್ತಾರೆ ಮಾಡಕ.
ಅದ್ ಬಿಡು, ಅಲ್ಲಿ ಅಲ್ಲಿ ಹಾಕ್ಯಂತೀವಿ ನಾವು. ಅಲ್ಲಿ ಖಾಲಿ ಕವರ್ ಅದೆಲ್ಲ ಖಾಲಿ ಬಟ್ಲ ಅದ್ರ ಹಾಕ್ಯಂತೀವಿ.
ಇಬ್ರನ್ನೆಲ್ಲ ಇಲ್ಲೇ ಸೇರಿದ್ರೆ
ಹಾ,
ಸಾಯಂಕಾಲದಾಗ ಅದೇನು ಏನು ಬರಲ್ಲ ಅದ್ರಾಗ, ಏನು ಮಣ ಮಣ ಅಂತದೆ.
ಏನಂತ ಇದೆ? ಮಣ ಮಣ ಅಂತ ಇದೆಯಾ? ಏನು ಮಣ ಮಣ ಅಂತದ?
ಏನ
ಅದ್ ಮಾತಾಡಲ್ಲ ಅದ್ರಾಗ? ಆ
ಯಾರನ್ನ ಮಾಡಿದ್ರೆ ಮಾತಾಡ್ತೀನಿ ಅಷ್ಟೇ.
ಅಲ್ಲದು ಅದ್ರೊಳಗ್ ಮಾತಾಡಲ್ಲ.
ಓ, ಏನಾನ ಹೇಳ್ತದದು.
ಹಾ, ಏನೇನ್ ಹೇಳ್ತದ? ಅಯ್ಯ, ಮಣ ಮಣ ಅಂತದಂತೀಯ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಒಂದು ಟಚ್ ಬಂದ್ ತಗೊಂಬಿಡು.
ಹ್ಮ್ ಅಯ್ಯ ಅಂತ ನೀನ್ ಎತ್ತಕ್ ನೀನು
ಏನದ? ಆ ದೊಡ್ಡ ಟಚ್ ಬಂದ್ ತಕ ಇರ್ಲಿ. ಏನೋ ಓದ್ತಾ ಇದ್ದಂಗೆ ಇದೆಯಾ ಫೋನಾಗ?
ಅದೇ ಇದನ್ನೇ ಯಾವ್ದು ಮಾಡ್ಬೇಕನ್ನೋದೇ ತಿಳಿದ. ಗಾನ ಅಕ್ಕನ್ ಮಾಡ್ಕೊಟ್ಟಿಲ್ಲ, ಇದನ್ನೇ ಅದು ಬಿಟ್ರೆ ಏನು ಕೊಣ ಕೊಣ.
ಕೊಡ ಕೊಡ ಅಂತದ.
ಹಾ, ಇಂದ ಮಾಡ್ಕೊಡು.
ಅಪ್ಪನ್ಕೊಂದ್ ಕೊಡ್ಸ್ಬಿಡದ.
ಹಾ, ಯಾವ್ದಾದ್ರು ಎತ್ ಇದು ಮಾಡತ್ತ.
ಏನ್ದ ಅಷ್ಟೊಂದು ಸೀರಿಯಸ್ ಆಗಿ ನೋಡ್ತಾ ಇದೆಯಾ?
ಧಾರವಾಹಿ
ಯಾವ್ದ?
ಪುಟ್ಟಕ್ಕ ಮಕ್ಕಳು, ಪುಟ್ಟಕ್ಕನ ಮಕ್ಕಳು.
ಆ
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಯಾಕಮ್ಮ ಅಳ್ತಾ ಇದ್ಯಾ?
ಕಣ್ಣು ಉರಿತಾವಪ್ಪ.
ಕಣ್ಣುಗಳು ಉರಿತಾವ? ಯಾಕ?
ಇದು ಈಟ್ಕ.
ಇದು ಮನೆ ಸೀಟುಗಳಿಟ. ಏನು ನಿನ್ ಮ್ಯಾಕ?
ತೊಂಡೆಕಾಯಿ ಬಿಡ್ಸಲ್ಲ.
ಹಾ.
ಹಾ, ಅದು ಈಟಲ್ಲ.
ಹಂಗೆ ಹೇಳು.
ತೊಂಡೆಕಾಯಿ ಈಟೆ, ದ್ರಾಕ್ಷಿ ಸೊಪ್ಪದಾಗ ಕೊಡ್ ಕೆಲ್ಸ ಮಾಡಕ್ ಹೋದ್ರೇನು ಈಟೆ. ಹಾ.